ಮನವಿ ಮಾಡ್ತೀನಿ.
ಇವತ್ತು ಒಂದು ನೀರು ಯಾವಾಗ ಪ್ರಕೃತಿ ವಿಕೋಪದಲ್ಲಿ ಇವತ್ತು ಅತಿವೃಷ್ಟಿನೂ ಆಗ್ತದೆ, ಅನಾವೃಷ್ಟಿನೂ ಆಗ್ತದೆ. ಅದಕ್ಕೆ ಸರ್ಕಾರಗಳು ಎಚ್ಚರಿಕೆಯಿಂದ ಮುನ್ನೆಚ್ಚರಿಕೆ ಕ್ರಮ ತಗೊಂಡ್ರೆ ಇದೆಲ್ಲದನ್ನೂ ಕೂಡ ತಡಿಲಿಕ್ಕೆ ಸಾಧ್ಯ. ಅವ್ರಿಗೆ ಆ ಬೇಜವಾಬ್ದಾರಿ ಇಲ್ಲದೆ ಇದ್ದಿದ್ದರೆ ಇವತ್ತು ಈ ಥರ ಆಗ್ತಾ ಇರಲಿಲ್ಲ. ಒಂದು, ಎಲ್ಲೆಲ್ಲಿ ಮಳೆ ಇಲ್ಲದಂಥ ಸಂದರ್ಭದಲ್ಲಿ ಯಾವ್ಯಾವ ಅಣೆಕಟ್ಟಿಂದ ನೀರು ಎಷ್ಟೆಷ್ಟು ಬರ್ತದೆ, ಎಲ್ಲಿ ನಾವು ಅದನ್ನು ಅಗಲೀಕರಣ ಆಗಬೇಕು ಮತ್ತು ಅದಕ್ಕೆ ತಡೆಗೋಡೆಗಳನ್ನ ಎತ್ತರಿಸಬೇಕು ಮತ್ತು ಬ್ರಿಡ್ಜ್ಗಳನ್ನ ಮಾಡಿ ಜನಗಳಿಗೆ ಸಂಪರ್ಕಕ್ಕೆ ಮಾಡಬೇಕು. ಇದೆಲ್ಲದ್ರ ಬಗ್ಗೆ ಕಾಳಜಿ ಸರ್ಕಾರಗಳು ಇಟ್ಕೋಬೇಕು. ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಸಚಿವರುಗಳಿಗೆ ಅದೆಲ್ಲ ಮಾಹಿತಿ ಕೊಟ್ಟು ಅದನ್ನು ಮಾಡಿಸುವಂಥ ಕೆಲಸ ಆದರೆ ಈ ಥರ ಅನಾಹುತ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಇದು ನೀರು ನಮ್ಮ ರಾಜ್ಯದಲ್ಲಿ ಮಳೆ ಬಂದು ಜೊತೆಯಲ್ಲಿ ಮಹಾರಾಷ್ಟ್ರದ ಒಂದು ಬೆಣ್ಣೆ ಹಳ್ಳ ಇವೆಲ್ಲ ಕೂಡ ಹರಿದು ಬರೋದ್ರಿಂದ ಎಷ್ಟು ಹೆಚ್ಚು ಹೆಚ್ಚು ನೀರು ಬಂದು ಈ ಥರ ಅನಾಹುತಕ್ಕೆ ಕಾರಣ ಆಗಿದೆ. ಅದಕ್ಕೆ ಈ ಹಳ್ಳಿಗಳು, ಕೆಲವು ಹಳ್ಳಿಗಳು ಪೂರ್ಣ ಪ್ರಮಾಣದಲ್ಲಿ, ಈ ಹಳ್ಳಿ ನೋಡಿದ್ರೆ ಪೂರ್ಣ ಪ್ರಮಾಣದಲ್ಲಿ ಮುಳುಗಡೆ ಆಗಿದೆ. ಹಲವಾರು ಮನೆಗಳು ಇವತ್ತು ಜಲಸಮ ಆಗಿದ್ದಾವೆ. ಮತ್ತು ರೈತರು ಭೂಮಿಲಿ ಯಾವುದೇ ಬೆಳೆನೂ ಕೂಡ ಅವ್ರ ಕೈಗೆ ಸಿಗುವಂಥ ಪರಿಸ್ಥಿತಿ ಇಲ್ಲ. ಈಗ ಇನ್ನೂ ಏನು ಹೇಳ್ತಾ ಇದ್ದಾರೆ ಸರ್ಕಾರದವರು, NDRF ಅವ್ರು ಬಂದು ಅವ್ರು ಸಮೀಕ್ಷೆ ಮಾಡಬೇಕು, ಸಮೀಕ್ಷೆ ಮಾಡಿದ ನಂತರ ನಿಮ್ಮ ಹೊಲಗಳನ್ನ ಕ್ಲೀನ್ ಮಾಡ್ಕೊಳ್ಳಿ ಅಂತ DCಗಳು ಎಲ್ಲರಿಗೂ ಕೂಡ ಒಂದು ಸಂದೇಶ ಕೊಟ್ಟಿದ್ದಾರೆ. ಇವರು ಬಂದು ಇವರು ಬಂದು ಅವ್ರು ಸಮೀಕ್ಷೆ ಮಾಡಿ ಮತ್ತೆ ಇವ್ರು ಬೇರೆ ಬೆಳೆನೂ ಕೂಡ ಹಾಕೋಕ್ಕಾಗಲ್ಲ. ಈಗ ಅವ್ರಿಗೆ ಇರೋದು ಒಂದೇ ಒಂದು ಅವಕಾಶ, ಕಡಲೆನೋ ಮತ್ತೊಂದು ಹಾಕ್ಕೊಳ್ಳಿಕ್ಕೆ, ಜೋಳನೋ ಹಾಕ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನು ಕೂಡ ಕಾಲ ಮೀರಿದ್ರೆ ಅದು ರೈತರಿಗೆ ಸಿಗಲ್ಲ. ಈ ವರ್ಷ ಪೂರ ಅವರು ಯಾವುದೇ ಬೆಳೆನೂ ಅವರಿಗೆ ಎಲ್ಲ ಬೆಳೆನೂ ಕೂಡ ನಷ್ಟ ಆಗ್ತದೆ. ಜೊತೆಗೆ ಅವ್ರ ಜೀವನ ಮಾಡೋಕ್ಕೂ ಕೂಡ ತೊಂದರೆ ಆಗುತ್ತೆ. ಈಗ ಇವರು ಒಂದೊಂದು ಹೆಕ್ಟರ್ಗೆ 8,000 ಚಿಲ್ಲರೆನೋ ಪರಿಹಾರ ಘೋಷಣೆ ಮಾಡಿದ್ದಾರೆ, 8,500 ರೂಪಾಯಿ ಘೋಷಣೆ ಮಾಡಿದ್ದಾರೆ.
8.5.
ಬಟ್ ಅದು ಯಾವುದಕ್ಕೂ ಸಾಲಲ್ಲ. ಎಕರೆಗೆ 25,000 ರೂಪಾಯಿಗೆ ಹಂಗೆ ಕೊಟ್ಟರೆ ರೈತರಿಗೆ ಏನಾದರೂ ಕೂಡ ಅವರು ಈ ವರ್ಷ ಅವರು ಅವ್ರ ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ರೈತರು ಬರೀ ಅವ್ರಿಗೆ ಬೆಳೆ ಅಲ್ಲ, ಅವರು ಅದನ್ನು ನಮ್ಮ ಬೆಳೆದಿದ್ದ ಜೊತೆಯಲ್ಲಿ ಬೇರೆ ಮಾರಾಟ ಮಾಡಿ ಬೇರೆಯವ್ರಿಗೂ ಕೂಡ ಅನುಕೂಲ ಆಗದ ರೀತಿಯಲ್ಲಿ ತೊಗರಿ, ಈಗಾಗಲೇ ನಾವು ಸದನದಲ್ಲಿ ಹೋದ ಸತಿನೂ ಕೂಡ ತೊಗರಿ ಬೆಳೆ ನಾಶ ಆಗಿರೋದು ಎಲ್ಲ ಕೂಡ ಹೇಳ್ದು, ಅದಕ್ಕೆ ಸಂಬಂಧಪಟ್ಟಂಥ ಬೆಂಬಲ ಬೆಲೆನ ಎಲ್ಲ ಘೋಷಣೆ ಮಾಡಿ ಅಂತ ಅದು ಕಿವಿನೂ ಕೂಡ ಸರ್ಕಾರಕ್ಕೆ ಕೇಳಲಿಲ್ಲ. ಈಗ ನಾವು ಬ್ರಿಡ್ಜ್ಗಳು ಕೆಲವು ನೋಡಿದ್ವಿ, ಮನೆಗಳು ಕೆಲವು ನೋಡಿದ್ವಿ, ರೈತರು ಕೂಡ ಕೆಲವ್ರು ನೋಡಿ ಕಂಗಾಲಾಗಿ ಮೊನ್ನೆ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಂಥ ಪ್ರಸಂಗನೂ ಕೂಡ ನೋಡಿ ನಾವೆಲ್ಲರೂ ಕೂಡ ಅವ್ರ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮುಖಂಡರುಗಳು ಕೂಡ ಮಾಡಿದ್ದೇವೆ. ಆದ್ದರಿಂದ ಈಗ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ಇಂಥ ಒಂದು ಸ್ಥಳಗಳಲ್ಲಿ, ಹಳ್ಳಿಗಳಲ್ಲಿ ಅನಾಹುತಗಳು, ಮನೆಗಳು ಜೊತೆಗೆ ರಸ್ತೆಗಳು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿದ್ರೆ ಇಲ್ಲಿಗೆ ಬರ್ತಕ್ಕಂಥ ಗ್ರ್ಯಾಂಟ್ ಎಲ್ಲಿಗೆ ಹೋಗ್ತದೆ ಅಂತ ನಮ್ಗೆ ಅರ್ಥನೇ ಆಗ್ತಾಯಿಲ್ಲ. ಬೆಂಗಳೂರಿಂದ ಬರ್ತಾ ಎಲ್ಲಿ ಇದು ಲೂಪ್ ಹೋಲ್ಸ್ ಇದೆಯೋ ಗೊತ್ತಿಲ್ಲ. ಅದನ್ನು ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಬರ್ತಕ್ಕಂಥ ಅನುದಾನ ನೇರವಾಗಿ ಅದಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಬೇಕಾಗ್ತದೆ. ಎಲ್ಲ ಕಡೆ ಸಹ ಕೊಡೋಷ್ಟು ಅನುದಾನ ಇಲ್ಲಿಗೂ ಕೂಡ ಕೊಡ್ತಾರೆ. ಬಟ್ ರಸ್ತೆಗಳೆಲ್ಲ ನೋಡಿದ್ರೆ ಯಾರೂ ಕೂಡ ಇಲ್ಲಿ ಸಂಚಾರ ಮಾಡಲಿಕ್ಕೆ ಯೋಗ್ಯ ಇಲ್ಲದ ರೀತಿಯಲ್ಲಿ ಇರ್ತಕ್ಕಂಥದ್ದು ನೋಡಿದ್ರೆ ಖಂಡಿತ ವಿಪರ್ಯಾಸ ಇದು.
ಈಗ JDS ಏನಾದರೂ ಹೋರಾಟ ಮಾಡ್ತಾ ಇದ್ರು?
ಖಂಡಿತ. ಈಗ ನಮ್ಮಲ್ಲಿ ಒಂದು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಹಳ್ಳಿಗಳ ಅಭಿವೃದ್ಧಿಗೆ ಸುವರ್ಣ ಗ್ರಾಮ ಅಂತ ಹಾಕಿದ್ರು.
ಅವರು ಮಾಡಲಿಲ್ಲ ಅಂದ್ರೆ ಮಾಡ್ತೀವಿ.
ವರ್ಷಕ್ಕೆ 1,000 ಹಳ್ಳಿಗಳು ತಗೋಬೇಕು, ಅದ್ರ ಮುಖಾಂತರ ಒಂದೊಂದು ಇದರಲ್ಲಿ ತಾಲೂಕಲ್ಲಿ 5-6 ಸುವರ್ಣ ಗ್ರಾಮ, ಆ ಥರ ಬೆಳವಣಿಗೆಗಳಾಗಬೇಕು, ಸರ್ಕಾರಗಳು ಅಭಿವೃದ್ಧಿ ಆಗಬೇಕು, ಇದು ಹಳ್ಳಿಗಳು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಆಲೋಚನೆ ಇತ್ತು. ಇವ್ರಿಗೆ ಅವು ಯಾವುದು ಕೂಡ ಕನಸುಗಳು ಕೂಡ ಇಲ್ಲ. ಇವ್ರು ಬರೀ ಭಾಗ್ಯ ಅಷ್ಟೇ ಸಾಕು ಓಟ್ಗೆ ಅನ್ನೋ ರೀತಿಗೆ ಈ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಬೇರೆ ಏನಿಲ್ಲ. ಓಟ್ ಹಾಕ್ಸ್ಕೊಳ್ಳೋಕೆ ಏನು ಮಾನದಂಡ ಇದೆ ಅಷ್ಟನ್ನೇ ಯೋಚನೆ ಮಾಡಿಕೊಂಡು ಅದಕ್ಕೆ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಇವ್ರಿಗೆ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲ ಅಂತ ನಮಗೆ ಭರವಸೆ ಆಗ್ತದೆ.
JDS ನಿಯೋಗದಿಂದ ಮತ್ತೆ CM ಅವ್ರಿಗೆ ಏನಾದರೂ ಭೇಟಿ ಮಾಡ್ತಾರೆ?
ಖಂಡಿತ ನಾವೀಗೆಲ್ಲದನ್ನೂ ಕೂಡ ಮಾಹಿತಿಗಳನ್ನ ತೊಗೊಂಡಿದ್ದೀವಿ. ನಿಮ್ಮ ಫುಟೇಜಸ್ಸಿಂದ ಹಿಡಿದು ಅಲ್ಲಿರ್ತಕ್ಕಂಥ ವಾಸ್ತವಾಂಶ ಎಲ್ಲದನ್ನೂ ಕೂಡ ಅರ್ಥ ಇದೆಲ್ಲದನ್ನೂ ಕೂಡ ಈಗಾಗಲೇ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ ಮತ್ತು ಅಲ್ಲಿ ಕಾರ್ಯದರ್ಶಿಗಳಿಗೆ ಎಲ್ಲರಿಗೂ ಕೂಡ ಈಗ ಅವ್ರ ಹತ್ರ ಹೋಗಿ ನಾವು ಒಂದು ನಿಯೋಗ ಹೋಗಿ ನಾವು ಕೊಟ್ಟು ಇದನ್ನು ಸರಿಪಡಿಸ್ಲಿಕ್ಕೆ ಈಗಾಗಲೇ ಬ್ರಿಡ್ಜ್ದೆಲ್ಲ ಕೂಡ ಈಗಾಗಲೇ PWD ಸೆಕ್ರೆಟರಿಗೆಲ್ಲ ನಾವು ನಮ್ಮ ಶಾಸಕರು ಎಲ್ಲರೂ ಕೂಡ ಹೇಳಿದ್ದೇವೆ. ಖಂಡಿತ ಇದನ್ನು ತ್ವರಿತಗತಿಯಲ್ಲಿ ತಗೊಂಡು ಇದು ಇಲ್ಲಿ ಮುಂದಿನ ದಿನಗಳಲ್ಲಿ ಈ ಥರ ಸಮಸ್ಯೆ ಉದ್ಭವ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಕ್ಕೆ ಮುನ್ನೆಚ್ಚರಿಕೆ ತಗೊಳ್ಳಿ ಅಂತ ನಾವು ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ.